ಯಲಹಂಕ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಆಶ್ರಯದಲ್ಲಿ ಯಲಹಂಕ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಆಯೋಜಿಸಿದ್ದ ಕನ್ನಡ ಸಮಾರಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು, ಭಾರತ ಮತ್ತು ಕನ್ನಡ ನಾಡಿನ ಜನರ ಹೃದಯ ವೈಶಲ್ಯತೆ ಹೆಚ್ಚಾಗಿರೋ ಪರಿಣಾಮ ದೇಶ ಮತ್ತು ರಾಜ್ಯಕ್ಕೆ ಆಪತ್ತು ಎದುರಾಗೋ ದಿನಗಳು ದೂರವಿಲ್ಲ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ನಿಧಾನವಾಗಿ ನಡೆಯುತ್ತಿರೋ ಆಕ್ರಮಣಗಳಿಗೆ ಕನ್ನಡಿಗರೇ ಕಾರಣರಾಗಿದ್ದಾರೆ. ಎಷ್ಟೇ ಆಕ್ರಮಣಗಳನ್ನು ಮಾಡಿದರೂ ಸಹ ನಮ್ಮತನವನ್ನ ಬಿಟ್ಟು ಕೊಡದಿದ್ದರೆ ಇಲ್ಲಿಗೆ ಬಂದಂಥವರೂ ಸಹ ನಮ್ಮ ಭಾಷೆ ಮತ್ತು ಸಂಸ್ಕೃತಿಗೆ ಒಗ್ಗಿಕೊಳ್ಳುತ್ತಾರೆ. ಇದನ್ನ ಎಚ್ಚರಿಸೋ ಕಾರ್ಯ ಕೇವಲ ಒಂದು ದಿನದ ಕಾರ್ಯಕ್ರಮಕ್ಕೆ ಸೀಮಿತವಾಗಿರದೆ ಕನ್ನಡಿಗರು ವರ್ಷಪೂರ್ತಿ ಜಾಗೃತರಾಗಿರಬೇಕು ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಾನ್ಯ ಜಿಎಸ್ ಶ್ರೇಯಸ್ ರವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಎ ಜೋಸೆಫ್ ರವರು, ಶ್ರೀ ಎಲ್ ಮಧುರವರು, ಬೆಂಗಳೂರು ಉತ್ತರ ನಗರ ಪಾಲಿಕೆಯ ಯಲಹಂಕ ವಿಭಾಗದ ಕಾರ್ಯನಿರ್ವಾಹಕ ಎಂಜಿನಿಯರ್ ಶ್ರೀ ಸುಧಾಕರ್ ರೆಡ್ಡಿರವರು, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಶ್ರೀ ರಾಮ ಸಂಜೀವಯ್ಯರವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಸೈಲಾರವರು, ಬಿಬಿಎಂಪಿ ಮಾಜಿ ಸದಸ್ಯರಾದ ಶ್ರೀ ಎಂ ಮುನಿರಾಜುರವರು, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪವನ್ ಕುಮಾರ್ ರವರು, ಯಲಹಂಕ ವಾರ್ಡ್ ನಂಬರ್ ನಾಲ್ಕರ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಎಂ ರಾಜಣ್ಣರವರು ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ಬಿಡಿಕೆ ವೃತ್ತದಲ್ಲಿರೋ ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಭುವನೇಶ್ವರಿ ದೇವಿಯ ಪ್ರತಿಮೆಯನ್ನ ಅಲಂಕೃತಗೊಂಡಿದ್ದ ಸರೋಟಿನಲ್ಲಿ ಇಟ್ಟು ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿ ಐದು ಸಾವಿರಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದರು.
ಯಲಹಂಕ ತಾಲೂಕು ಆಡಳಿತ ಮಂಡಳಿ ಮತ್ತು ಕನ್ನಡ ಪರ ಎಲ್ಲ ಸಂಘಟನೆಗಳು ಮತ್ತು ನಾಗರಿಕರ ಸಹಯೋಗದೊಂದಿಗೆ ಅದ್ಧೂರಿಯಾದಂಥ ಕರ್ನಾಟಕ ರಾಜ್ಯೋತ್ಸವವನ್ನು ನಾವಿವತ್ತು ಆಚರಣೆಯನ್ನು ಮಾಡಿದ್ದೀವಿ. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ತಾಯಿ ಭುವನೇಶ್ವರಿಯನ್ನು ಅಲಂಕೃತ ಸಾರೋಟಿನಲ್ಲಿ ಸಾವಿರಾರು ನಾಗರಿಕರ, ಕನ್ನಡದ ಅಭಿಮಾನಿಗಳ ಜೊತೆಯಲ್ಲಿ ವಾದ್ಯಗಳೊಂದಿಗೆ ಮೆರವಣಿಗೆಯನ್ನು ಮಾಡಿ ಮಿನಿ ವಿಧಾನಸೌಧದ ಈ ಸಾರ್ವಜನಿಕ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ಕನ್ನಡದ ನಮ್ಮ ಕನ್ನಡದ ಇತಿಹಾಸವನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಮತ್ತು ಎಲ್ಲ ಕೂಡ ಗಣ್ಯರಿಗೆಲ್ಲ ಕೂಡ ಕನ್ನಡದ ಪುಸ್ತಕಗಳನ್ನು ಕೂಡ ವಿತರಣೆಯನ್ನು ಮಾಡಿ ಇತಿಹಾಸವನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಕೇವಲ ಇದು ಒಂದು ದಿನದ ಕನ್ನಡದ ಸಂಭ್ರಮ ಆಗಬಾರ್ದು. ಪ್ರತಿನಿತ್ಯ ಕೂಡ ನಾವಿರೋದೇ ಕರ್ನಾಟಕದಲ್ಲಿ. ಇಲ್ಲಿ ಜಲ, ನೆಲ, ಎಲ್ಲವನ್ನು ಕೂಡ ಉಪಯೋಗಿಸ್ಕೊತೀವಿ. ಭಾಷೆಯನ್ನು ಕೂಡ ನಾವು ಮೂಲತಃ ಇಲ್ಲೇ ಬಾ ಭಾಷಿಕರಾಗಿದ್ದು ಕೂಡ ನಾವು ನಮ್ಮ ತಾಯಿಯನ್ನು, ನಮ್ಮ ತಾಯಿ ನೆಲವನ್ನು ಮರೆತರೆ ನಾವೆಲ್ಲ ಒಂದು ಕಡೆ ದ್ರೋಹವನ್ನು ಮಾಡ್ದಂಗೆ ಆಗ್ತದೆ. ಇದು ಒಂದು ದಿನದ ರಾಜ್ಯೋತ್ಸವ ಆಗಬಾರ್ದು. ಮುನ್ನೂರ ಅರವತ್ತೈದು ದಿನಗಳು ಕೂಡ ಕನ್ನಡವನ್ನು ಉಳಿಸೋ ಒಂದು ನಿಟ್ಟಿನಲ್ಲಿ ಏನೇ ನಮ್ಮ ರಾಜ್ಯದ ಅಸ್ಮಿತೆಗೆ, ನಮ್ಮ ಭಾಷೆಯ ಅಸ್ಮಿತೆಗೆ ತೊಂದರೆ ಬಂದಾಗ ನಾವೆಲ್ಲ ಕೂಡ ಜಾತಿ, ಧರ್ಮ ಎಲ್ಲವನ್ನು ಬಿಟ್ಟು ಒಂದಾಗಬೇಕು ಅಂತಕ್ಕಂಥ ಸಂದೇಶವನ್ನು ಕೂಡ ಇವತ್ತು ಅನೇಕ ನಮ್ಮ ಗಣ್ಯರು ನಾವೆಲ್ಲ ಕೂಡ ಕೊಟ್ಟಿದ್ದೀವಿ. ಒಟ್ಟಾರೆ ಈ ಕಾರ್ಯಕ್ರಮ ಯಶಸ್ವಿಯಾದ ಕಾರ್ಯಕ್ರಮ ಆಗಿದೆ.
ಈಗ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೀವಿ. ಮಾನ್ಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರವರ ನಾಯಕತ್ವದಲ್ಲಿ, ಅವರ ನಿರ್ದೇಶನದಂತೆ ಒಂದು ಹತ್ತು ದಿನಗಳ ಮುಂಚೆ ಒಂದು ಪೂರ್ವಭಾವಿ ಸಭೆ ಮಾಡಿದ್ವಿ. ಆ ಪೂರ್ವಭಾವಿ ಸಭೆಯಲ್ಲಿ ಏನು ನಿರ್ಣಯ ಆಯಿತು, ಅದೇ ರೀತಿ ಇವತ್ತು ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು, ಆಮೇಲೆ ನಮ್ಮ ಸಾರ್ವಜನಿಕರು, ಶಾಲೆಯ ಮಕ್ಕಳು, ಆ, ಪತ್ರಿಕೋದ್ಯಮ ಮಿತ್ರರು ಎಲ್ಲರೂ ನಮಗೆ ಸಹಕರಿಸಿ ಇವತ್ತಿನ ದಿನ ಈ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಯಶಸ್ವಿಗೊಳಿಸಲು ಎಲ್ಲರೂ ಕಾರಣರಾಗಿದ್ದಾರೆ.
ಹೇಗೆ ನಡೀತು ಸರ್? ಎಲ್ಲಿ ಪ್ರಾರಂಭ ಆಯಿತು?
ಈಗ ನಾವು ಇವತ್ತು ಬೆಳಗ್ಗೆ ಎಂಟೂವರೆಗೆ ನಾವು ಹೇಳಿದ್ವಿ. ಆ, ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಕೆಂಪೇಗೌಡ ಆ, ಪ್ರತಿಮೆಯಿಂದ ಅಲ್ಲಿ ಪ್ರತಿ- ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ತಾಯಿ ಭುವನೇಶ್ವರಿ ಸ್ಟ್ಯಾಚ್ಯೂಗೆ ಇದು ಆ, ಛಾಯಾಚಿತ್ರಕ್ಕೆ, ಭಾವಚಿತ್ರಕ್ಕೆ ನಾವು ಏನು ಆ, ಪುಷ್ಪಾರ್ಚನೆ ಮಾಡಿ, ಅಲ್ಲಿಂದ ನಾವು ಒಂದು ಮೆರವಣಿಗೆ ಮೂಲಕ ಸುಮಾರು ಅರ್ಧ ಗಂಟೆಗೆ ಕಾಲ ವಿವಿಧ ಕನ್ನಡ ಪರ ಸಂಘಟನೆಗಳು, ಅವರು ಇಷ್ಟೊಂದು ಜನರು ಬರ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಅವರು ತಮ್ಮ ಮನಸ್ಪೂರ್ವಕವಾಗಿ ಸ್ವಇಚ್ಛೆಯಿಂದ ಅವರೆಲ್ಲ ಇಲ್ಲಿಂದ ಬಂದಿದ್ದಾರೆ. ಅಲ್ಲಿಂದ ಬಂದು ನಾವು ತಾಲೂಕು ಕಚೇರಿಯಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ವೇದಿಕೆಯಾಗಿ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದಾದ್ಮೇಲಿಂದ ಕ್ಯಾ- ನಮ್ಮ ಕನ್ನಡದ ಆ, ಭಾಷೆ, ನೆಲ, ಅದ್ರ ಬಗ್ಗೆ ಒಂದು ಹಿರಿಮೆಯನ್ನು ತೋರಿಸ್ತಾರೆ.
ಓಕೆ.